ಅಲ್ಲಿ ಅವ್ರು ಏನ್ ವಿಚಾರಕ್ಕೆ ಹೋಗಿದ್ರು, ಏನ್ ವಿಚಾರ ಮಾತಾಡಿದ್ರು ಅನ್ನೋಂಥದ್ದು ಮಾತಾಡಿರೋರ್ಗ್ ಮಾತ್ರ ಗೊತ್ತು.
ಹ್ಮ್.
ಅಂಡ್ ಆ ಮಾತಾಡಿರೋ ಜಾಗದಲ್ಲಿ ಇದ್ದಂತ ವ್ಯಕ್ತಿ ಮಾತ್ರ ನನ್ಗೊಂದು ಒಬ್ಬ ಗೊತ್ತಿರೋಂತ ಹುಡುಗ.
ಓಕೆ. ಹ್ಮ್ ಹ್ಮ್.
ಅಂಡ್ ಅಲ್ಲಿ ಹೋದೋಗ ಎಸ್ ಅವರು ನಾರಾಯಣ್ ಗೌಡ್ರು ಅವ್ರ ಮಗನ ಇನ್ವಿಟೇಷನ್ ಕಾರ್ಡ್ ಕೊಡಕ್ ಹೋಗಿರ್ತಾರೆ. ಈ ಒಂದು ಶುಕ್ರವಾರ ಅವ್ರದ್ ಮಗಂದು ಒಂದ್ ಮದ್ವೆ ಇರುತ್ತೆ.
ಹ್ಮ್ ಹ್ಮ್.
ಸೊ ನನ್ನ ಒಂದು ಪ್ರಶ್ನೆ, ಇನ್ವಿಟೇಷನ್ ಈಗ ಬಿಗ್ ಬಾಸ್ ಫಿನಾಲೆ ಸ್ಟೇಜ್ ಅಲ್ಲಿ ನಿಂತಿರುವಂತದ್ದು ಅಲ್ವಾ? ಎಲ್ಲಾ ಕಡೆನೂ ಅದೊಂದು ಕಾಂಟ್ರವರ್ಸಿ ಆಗ್ತದೆ. ಈ ಮೂಮೆಂಟ್ ಅಲ್ಲಿ ಹೋಗಿ ಇನ್ವಿಟೇಷನ್ ಕೊಡ್ಬೇಕಾಗತ್ತಾ? ಇನ್ನು ಒಂದ್ ಎರಡ್ ದಿವಸ ಬಿಟ್ಟು ಕೊಡ್ಬೋದಾಗಿತ್ತು, ಇಲ್ಲ ಫಸ್ಟೇ ಕೊಡ್ಬೋದಾಗಿತ್ತು, ಇಲ್ಲ ಮಗಳ ಮದ್ವೆಗೆ ಕೊಡ್ದಿರೋದು ಮಗನ್ ಮದ್ವೆಗೆ ಯಾಕೆ ಸುದೀಪ್ ಹೋಗಿ ಕೊಡ್ಬೇಕಾಗಿತ್ತು ಅನ್ನೋಂಥದ್ದು ನನ್ನ ಪ್ರಶ್ನೆ.
ಹ್ಮ್ ಹ್ಮ್. ಹ್ಮ್.
ಕಾಂಟ್ರವರ್ಸಿ ಆಗತ್ತೆ ಅನ್ನೋದು ತುಂಬಾ ಚೆನ್ನಾಗ್ ಗೊತ್ತು, ಮಾಡಿರೋದ್ ತಪ್ಪದು.
ಹ್ಮ್. ಹ್ಮ್.
ಫೋಟೋ ಇಡಿಸ್ಕೊಂಡಿರೋರು ಅವರು, ಫೋಟೋ ಇಸ್ಕೊ ಇಡಿಸ್ಕೊಂಡ್ಬಿಟ್ಮೇಲೆ ಅದು ವೈರಲ್ ಆಗೇ ಆಗತ್ತೆ ಅನ್ನೋದು ಗೊತ್ತಿದೆ.
ಹ್ಮ್.
ಉತ್ತರ ಕೊಡ್ಬೇಕಾಗಿರೋದು ಅವರು.
ಹ್ಮ್.
ನಾನ್ ಹೇಳಿರೋದು ಇದು ಕಲಿಯುಗ, ಇದು ಕಲಿಯುಗ ಎಂಬುದು ತಿಳಿಯಲಿ ಇಷ್ಟೇ.
ಹ್ಮ್. ಹ್ಮ್. ಹ್ಮ್.
ಒಂದ್ ವಿಚಾರ ಇಟ್ಕೊಂಡ್ ಬಂದ್ರೇನೆ ನಾನ್ ನಿಮ್ಮನ್ ಭೇಟಿ ಮಾಡಕ್ ಆಗೋದು.
ಹೌದು.
ಸುಮ್ನೆ ಸುಮ್ನೆ ನೀವು ನನ್ಗೆ ಟೈಮ್ ಕೊಟ್ಬಿಡ್ತೀರ, ದೊಡ್ಡ ಸೆಲೆಬ್ರಿಟಿ ನಾನ್ ಬರ್ತಾ ಇದೀನಿ ಅಂತ ಅಂದ್ರೆ, ಒಂದು ವಿಚಾರನ ಇಟ್ಕೊಂಡ್ ಬಂದೋಗ ಆ ವಿಚಾರದ ಜೊತೆ ಆ ಒಂದು ಟಾಪಿಕ್ ಚರ್ಚೆ ಆಗಿರುತ್ತೆ, ಆಗಿದೆ ಕೂಡ, ಆಯ್ತಾ?
ಹ್ಮ್. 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 ಹ್ಮ್.
ಎಸ್, ಇದು ಒಂದು ಇನ್ವಿಟೇಷನ್, ಒಂದು ನೆಪ ಅಷ್ಟೇ.
ಹ್ಮ್.
ಬಟ್ ಅವರು ಅವ್ರ ಗೌರವ ಅಧ್ಯಕ್ಷನ ಉಳಿಸ್ಬೇಕು ಅಂತ ನಾರಾಯಣ್ ಗೌಡ್ರು ಓಡಾಡ್ತಾ ಇದಾರೆ, ಅದ್ ನಿಜಾನೇ.
ರೈಟ್.
ಯಾಕಂದ್ರೆ ನಾರಾಯಣ್ ಗೌಡ್ರು ಅವ್ರ ಸಂಘಟನೆ ಅವ್ರು ಎಲ್ಲಾರು ನಿಂತ್ಕೊಂಡಿದಾರಲ್ಲ.
ಹ್ಮ್.
ನಮ್ಮ ಕರವೆಯ ಗೌರವ ಅಧ್ಯಕ್ಷ ಆದಂತ ಅಶ್ವಿನಿ ಗೌಡಗೆ ವೋಟ್ ಮಾಡಿ, ಕೆಚ್ಚೆದೆಯ ಕನ್ನಡತಿ, ಕನ್ನಡ ಬರೆಯಕ್ ಬರೋದಿಲ್ಲ, ಅರವತ್ ಪರ್ಸೆಂಟ್ ಕನ್ನಡ ಮಾತಾಡೋದಿಲ್ಲ, ಕನ್ನಡ ಬೋರ್ಡ್ ಹಾಕ್ರೋ ಕನ್ನಡ ಬೋರ್ಡ್ ಹಾಕ್ರೋ ಅಂತ ರಸ್ತೆ ರಸ್ತೆಗೆ ಹಿಡಿದು ಮೈಕ್ ಇಟ್ಕೊಂಡು ಬೀದಿ ಬೀದಿ ಹೋರಾಟ ಮಾಡ್ತಾರೆ.
ಹ್ಮ್.
ಆದ್ರೆ ಅವ್ರು ಕನ್ನಡ ರಕ್ಷಣಾ ವೇದಿಕೆದಲ್ಲಿರುವಂತ ಗೌರವ ಅಧ್ಯಕ್ಷೆಗೆ ಕನ್ನಡ ಬರೋದಿಲ್ಲ, ಬರೆಯಕ್ ಬರಲ್ಲ, ಮಾತಾಡಕ್ ಬರಲ್ಲ, ಇನ್ಯಾವ ಸೀಮೆ ಗೌರವ ಅಧ್ಯಕ್ಷೆ?
ಹ್ಮ್. ಹ್ಮ್. ಹ್ಮ್.
ಸೊ ಆ ಗೌರವ ಅಧ್ಯಕ್ಷೆ ಕರವೆಗೆ ಹೋಗಿರುವಂತ ಗೌರವನ ತಂದ್ಕೊಡೋದಕ್ಕೆ ಪಾಪ ಹೋಗಿದ್ರು ಅನ್ಸುತ್ತೆ.
ಹ್ಮ್.
ಬಟ್ ಏನೇ ಆಗ್ಲಿ ಸರ್, ರಾಜ್ಯಾದ್ಯಂತ ವೋಟ್ಸ್ ಯಾರಗ್ ಬಿದ್ದಿದೆ, ಯಾರ ಕಮೆಂಟ್ಸ್ ಬರ್ತಾ ಇದೆ, ಜನ ಅಭಿಪ್ರಾಯ ಎಲ್ಲಾನು ಗೊತ್ತಿದೆ, ಅಲ್ಲಿ ಏನೂ ಮರೆಮಾಚಕ್ ಸಾಧ್ಯ ಇಲ್ಲ.
ಹ್ಮ್. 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 ಹ್ಮ್.
ಬಟ್ ಬಿಗ್ ಬಾಸ್ ಏನಾದ್ರೂ ಡಬಲ್ ಗೇಮ್ ಆಟ ಆಡ್ತು ಅಂದ್ರೆ that will be a different. Sir, Bigg Boss ಅಂದ್ರೆ ಬರೀ ಬಿಗ್ ಬಿಗ್ ಪೀಪಲ್ ಇರೋದು, ಅಂತವ್ರು ಬಡವ್ರ ಮನೆ ಮಕ್ಕಳನ್ನ ಯಾಕೆ ಕರ್ದ್ಬಿಟ್ಟು ಅವಮಾನ ಮಾಡೋದಕ್ಕ? ಲಾಸ್ಟ್ ತನಕ ಇಟ್ಕೊಂಡು ಅವ್ರು ಹಾಕೋ ಊಟ ತಿನ್ಕೊಂಡು ಅವ್ರು ಹೇಳಿದ ಕೆಲಸ ಮಾಡ್ಕೊಂಡು ಹೋಗೋದಕ್ಕ ಇರೋದು?
ಹ್ಮ್. ಹ್ಮ್.
ಅವರ ತಂದೆ ಏನ್ ಗಿಲ್ಲಿ ಇದಾನಲ್ಲ, ಅವ್ರ ತಂದೆಯ ಆಪರೇಷನ್, ಹಾರ್ಟ್ ಆಪರೇಷನ್ ದುಡ್ಡನ್ನ ಎತ್ಕೊಂಡು ಹೋಗಿರೋದು ಅವನು. ಹೋಗ್ ಬರ್ತೀನಿ ಅಂತ, ಏನೋ ಒಂದು ಒಳ್ಳೇದಾಗ್ಲಿ ಅಂತ ಅವ್ನ್ ಜೀ ಕನ್ನಡದಲ್ಲಿ ಹ್ಯಾಕ್ ಮಾಡಿದಾನೆ, ರಿಯಾಲಿಟಿ ಶೋಸ್ ಅಲ್ಲಿ ಅಲ್ಲೂ ಅವ್ನ್ ವಿನ್ ಆಗಿಲ್ಲ, ಅಲ್ಲೂ ಲಾಸ್ಟ್ ತನಕ ಇಟ್ಕೊಂಡು ಕಳ್ಸಿದೆ ಕೆಲ್ಸ. ಇಲ್ಲಿ ಇದಾಗ್ಬಾರ್ದು. ಯಾಕಂದ್ರೆ ನೀವು ಸೋಷಿಯಲ್ ಮೀಡಿಯಾ ತೆಗೆದ್ರೆ ನೋಡ್ತಿರಲ್ವಾ, ಜನ ಅಭಿಪ್ರಾಯ, ಜನ ಬೆಂಬಲ ಸಹ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಅವನ್ಗೆ ಇದೆ.
ಹ್ಮ್.